Belagavi ಜಿಲ್ಲೆ ಚಿಕ್ಕೋಡಿ ತಾಲೂಕಿನ ಕೇರೂರು ಗ್ರಾಮ ಕೃಷ್ಣಾ ನದಿಯಿಂದ ಲಿಫ್ಟ್ ಆಗಿ ಕೇರೂರು ಗ್ರಾಮಕ್ಕೆ ಬರುವ ನೀರು ಲಿಫ್ಟ್ ಮಾಡುವಾಗ ಟಿಸಿ ಸುಟ್ಟು ನಿಂತ ಹಿನ್ನೆಲೆ ಕಳೆದ 4 ದಿನಗಳಿಂದ ನೀರಿಲ್ಲದೆ ಇಲ್ಲಿನ ಗ್ರಾಮಸ್ಥರು ಪರದಾಡುತ್ತಿದ್ದಾರೆ. ಸ್ನಾನಕ್ಕೆ ಮತ್ತು ಶೌಚಾಲಯಕ್ಕೂ ಹೋಗಲು ನೀರಿಲ್ಲದೆ ಕಷ್ಟಪಡುತ್ತಿರುವ ಇಲ್ಲಿನ ಗ್ರಾಮಸ್ಥರು ಅಧಿಕಾರಿಗಳಿಗೆ ಹಿಡಿಶಾಪ ಹಾಕುತ್ತಿದ್ದಾರೆ.
ಚಿಕ್ಕೋಡಿ ತಾಲೂಕಿನ ಕೆರೂರು ಗ್ರಾಮದಲ್ಲಿ ಏನಾಗೈತೆ ಅಂತಂದ್ರೆ, ಈಗ 4 ದಿನ ಆಯ್ತು ನೀರು ಬಿಟ್ಟ. ಸೊ 2 ದಿವ್ಸಕ್ಕೊಮ್ಮೆ ನೀರು ಬಿಡ್ತಾರೆ. ಆ ನೀರು ಬಿಟ್ಟಾಗ ಏನು ಅಡುಗೆಗಾಯಿತು, ಒಂದು ಊಟದಕ್ಕಾಯಿತು, ಒಂದು ಎಲ್ಲದಕ್ಕೂ ಒಂದು ನೀರಿನ ವ್ಯವಸ್ಥೆಯನ್ನು ಏನು ಮಾಡಿಕೊಡ್ತಾರೆ. ಸೊ ಅದು ನೀರು ಇವತ್ತು ಇಲ್ಲಾಗೈತಿ. ಕೃಷ್ಣಾ ನದಿಯಿಂದ ಪೈಪ್ಲೈನ್ ಏನು ಬಂದಿರ್ತಿತ್ತು, ಅದು ಕಾಡಾಪುರ ತನಕ ಬಂದು ಅಲ್ಲೊಂದು ಲಿಫ್ಟ್ ಐತಿ. ಆ TC ಏನೋ ಸುಟ್ಟೈತಿ ಅಂತ ಹೇಳತ್ತಾರು. ಬಟ್ ಈಗ ಅದು ಯಾರೋ ಹುಬ್ಳಿಯಿಂದ ಬಂದು ಅದನ್ನು ರಿಪೇರಿ ಮಾಡಿ ಕೊಡ್ಬೇಕಾಗ್ತೈತಿ ಅಂತ ಹೇಳತ್ತಾರು. ಬಟ್ ಅಲ್ಲಿ ತನಕ ಏನಾಗ್ತೈತಿ ಕೆರೂರದ ಪರಿಸ್ಥಿತಿ? ಕೆರೂರು ಗ್ರಾಮದಾಗ ಊರಾಗಂತೂ ಒಟ್ಟ ನೀರಿಲ್ಲ. ಈಗ ಕುಡಿಯಾಕೂ ನೀರಿಲ್ಲ, ಅಡ್ಗೆ ಮಾಡೋಕ್ಕೂ ನೀರಿಲ್ಲ, ಶೌಚಕ್ಕೂ ನೀರಿಲ್ಲ ಅಂಥ ಪರಿಸ್ಥಿತಿ ಆಗೈತಿ. ಈ ಬೆಳಗ್ಗೆ ಜಳಕ ಮಾಡೋದನ್ನ ಎಷ್ಟೋ ಜನ ಹೊರಗಡೆ ಹೋಗಿದಾರು. ಇವತ್ತು ಟಾಯ್ಲೆಟ್ಗೂ ಕೂಡ ನೀರಿಲ್ದಂಗೆ ಆಗೈತಿ ಪರಿಸ್ಥಿತಿ. ಅದಕ್ಕೆ ತಕ್ಷಣವೇ ಗ್ರಾಮ ಪಂಚಾಯತಿಯವರು ಮತ್ತು ಅದಕ್ಕೆ ಸಂಬಂಧಪಟ್ಟಂಥ ವಾಟರ್ ಸಪ್ಲೈದವರು ಅದರ ಬಗ್ಗೆ ಎಚ್ಚರವನ್ನು ವಹಿಸಿಕಿಸಿಂದ ನಾಳೆ ನಾಳೆ ಅದನ್ನು ರಿಪೇರಿ ಮಾಡಿಸಿ ನಾಳೆ ನೀರು ಬಿಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕು. ಇಲ್ಲಾಂದ್ರೆ ನಾಳೆ ಒಂದು ಬರ್ಲಿಲ್ಲಪ್ಪ ಅಂತಂದ್ರೆ ನಾವು ನಾಡಿದ್ದು ಒಂದು ಪಂಚಾಯತಿ ಮುಂದೆ ನಾವು ಹೋರಾಟಕ್ಕೆ ಇಳ್ತೀವಿ ಅಂತಂದು ಕೊಡಗೋಳು ತೊಗೊಂಡ್ ಕಿಶನ್ ಒಂದು ಎಲ್ಲ ಗ್ರಾಮಸ್ಥರು ಕೂಡ್ಕೊಂಡು ಪ್ರತಿಭಟನೆಯನ್ನು ಮಾಡ್ತಕ್ಕಂಥ ಒಂದು ಟೈಮಿಂಗ್ ಬರ್ತೈತಿ, ಸಮಯ ಬರ್ತೈತಿ ಅಂತಂದು ಈ ಒಂದು ಮಾಧ್ಯಮದ ಮುಖಾಂತರ ಎಚ್ಚರಿಕೆಯನ್ನು ಕೊಡ್ತೀವಿ. ಮಂಜುನಾಥ್ ಬಾಳುಪರಗೌಡ, ಚಿಕ್ಕೋಡಿ ತಾಲೂಕು ರೈತ ಸಂಘ ಅಧ್ಯಕ್ಷರು.
ನೀರಿಲ್ಲದೆ ಪರದಾಡುವ ಜನರು ಅಧಿಕಾರಿಗಳಿಗೆ ಮನವಿಯನ್ನ ಮಾಡಿದ್ರೂ ಅಧಿಕಾರಿಗಳು ಸ್ಪಂದಿಸುತ್ತಿಲ್ಲ ಎಂದು ಇಲ್ಲಿನ ಗ್ರಾಮಸ್ಥರು ಆರೋಪಿಸುತ್ತಿದ್ದಾರೆ. Uday Hosamani, KMM Kannada news, Chikkodi.